ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ 2021 ಹಾಗೂ 26ನೇ ಚುನಾಯಿತ ಪ್ರತಿನಿಧಿಗಳಿಗೆ ಸನ್ಮಾನ. ಆಲೂರು ಗ್ರಾಮಾಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡಿದ 2021ರಿಂದ 2026ನೇ ಸಾಲಿನ ಚುನಾಯಿತ ಪ್ರತಿನಿಧಿಗಳಿಗೆ ಆಲೂರು ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಕಾರ್ಯಕ್ರಮವನ್ನು ಗ್ರಾಮ ಹಿರಿಯರು ಮತ್ತು ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಳೆದ 5 ವರ್ಷಗಳಲ್ಲಿ ಗ್ರಾಮದಲ್ಲಿ ಕುಡಿಯುವ ನೀರು, ರಸ್ತೆ ಅಭಿವೃದ್ಧಿ, ಸ್ವಚ್ಛತೆ ಹಾಗೂ ವಿವಿಧ ಕಲ್ಯಾಣ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಿದ ಪ್ರತಿನಿಧಿಗಳ ಪರಿಶ್ರಮವನ್ನ ಕೊಂಡಾಡಿದರು. ಸನ್ಮಾನಿತ ಸದಸ್ಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡು ಗ್ರಾಮಸ್ಥರ ಸಹಕಾರ ಯಶಸ್ವಿಯಾಗಿ ನಡೆಸಲು ಸಾಧ್ಯವಾಯಿತು ಎಂದು ತಿಳಿಸಿದರು. ಗ್ರಾಮಾಭಿವೃದ್ಧಿ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವೆಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಸದಸ್ಯರಿಗೆ ಶಾಲು ಹೊದಿಸಿ, ಫಲಕ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸಿಬ್ಬಂದಿ, ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಗ್ರಾಮಾಭಿವೃದ್ಧಿಗೆ ಸೇವೆ ಸಲ್ಲಿಸಿದ ಪ್ರತಿನಿಧಿಗಳನ್ನು ಸನ್ಮಾನಿಸಲಾಯಿತು ಎಂದು ಮಾಜಿ ಚುನಾಯಿತ ಪ್ರತಿನಿಧಿ ಸುಭಾಷ್ ಭೋವಿ ವಡ್ಡರ್ ತಿಳಿಸಿದ್ದಾರೆ. ಜಿಲ್ಲಾ ವರದಿಗಾರರು ಆಯಿಷಾ ಮುಖಾಕ್ಷಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA. ದಾಂಡೇಲಿಯಲ್ಲಿ ಜೆಸಿಬಿ ಚಾಲನಾ ತರಬೇತಿ ಫೆಬ್ರವರಿ 26ರಿಂದ ಆರಂಭ. ಊಟ, ವಸತಿ ಉಚಿತ. ಯುವಕರಿಗೆ ಉದ್ಯೋಗಾವಕಾಶಗಳ ದಿಕ್ಕಿನಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆಯಾಗಿ ಕೆನರಾ ಬ್ಯಾಂಕ್ ಹಾಗೂ ದೇಶಪಾಂಡೆ ಆರ್ಸಿಟಿ ವಿಸ್ತರಣಾ ಶಾಖೆ ದಾಂಡೇಲಿ ವತಿಯಿಂದ ಜೆಸಿಬಿ ಚಾಲನಾ ತರಬೇತಿ ಕಾರ್ಯಕ್ರಮವನ್ನು ಫೆಬ್ರವರಿ 26, 2026ರಿಂದ ಪ್ರಾರಂಭಿಸಲಾಗುತ್ತಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಸಕ್ತ ಅಭ್ಯರ್ಥಿಗಳನ್ನು ಈ ತರಬೇತಿಗೆ ಆಹ್ವಾನಿಸಲಾಗಿದೆ. ಕನಿಷ್ಠ 18 ವರ್ಷ ವಯಸ್ಸು ಪೂರ್ಣಗೊಂಡಿರುವ ಯುವಕರು ಅರ್ಜಿ ಸಲ್ಲಿಸಬಹುದು. ನಿರ್ಮಾಣ ಹಾಗೂ ಕೈಗಾರಿಕಾ ಕ್ಷೇತ್ರಗಳಲ್ಲಿ ಜೆಸಿಬಿ ಚಾಲಕರಿಗೆ ಹೆಚ್ಚುತ್ತಿರುವ ಬೇಡಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಈ ತರಬೇತಿ ಆಯೋಜಿಸಲಾಗಿದೆ. ತರಬೇತಿ ಅವಧಿಯಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಅನುಭವ ಸಂಪನ್ನ ತರಬೇತುದಾರರಿಂದ ಯಂತ್ರ ಚಾಲನಾ, ಸುರಕ್ಷತಾ ನಿಯಮಗಳು ಮತ್ತು ಪ್ರಾಯೋಗಿಕ ಅಭ್ಯಾಸ ಸೇರಿದಂತೆ ಸಮಗ್ರ ತರಬೇತಿ ನೀಡಲಾಗುತ್ತದೆ. ತರಬೇತಿ ಪೂರ್ಣಗೊಳಿಸಿದವರಿಗೆ ಪ್ರಮಾಣಪತ್ರವೂ ನೀಡಲಾಗುತ್ತದೆ ಎಂದು ಸಂಸ್ಥೆ ತಿಳಿಸಿದೆ. ಆಸಕ್ತ ಅಭ್ಯರ್ಥಿಗಳು ಹೆಚ್ಚಿನ ಮಾಹಿತಿಗಾಗಿ 9980510717 ಈ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಲು ಕೋರಲಾಗಿದೆ. ಯುವಕರು ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ಕೌಶಲ್ಯಾಭಿವೃದ್ಧಿ ಮೂಲಕ ಸ್ವ ಉದ್ಯೋಗ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗ ಪಡೆಯುವಂತೆ ಆಯೋಜಕರು ಮನವಿ ಮಾಡಿದ್ದಾರೆ. ಜಿಲ್ಲಾ ವರದಿಗಾರರು ಆಯಿಷಾ ಮುಖಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
G+2 ಮನೆಗಳ ಸಮಸ್ಯೆ ಪರಿಹಾರಕ್ಕೆ ಆಗ್ರಹಿಸಿ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಹಾಗೂ ಫಲಾನುಭವಿಗಳು ನಗರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಸೋಮವಾರ ಬೆಳಗ್ಗೆ ನಡೆದ ಪ್ರತಿಭಟನೆಯಲ್ಲಿ ಪೌರಾಯುಕ್ತರು ಕಚೇರಿಯಲ್ಲಿ ಇಲ್ಲದಿರುವುದು ಹಾಗೂ ಸಿಬ್ಬಂದಿ ಕೊರತೆ ಹಿನ್ನೆಲೆ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸಮಿತಿಯ ಅಧ್ಯಕ್ಷ ಅಕ್ರಮ್ ಖಾನ್ ನಗರಸಭೆ ಆಡಳಿತದ ನಿರ್ಲಕ್ಷ್ಯವನ್ನ ಕಿಡಿಕಾರಿದರು. ಸಿಬ್ಬಂದಿಯನ್ನ ದೂರವಾಣಿ ಮೂಲಕ ಸಂಪರ್ಕಿಸಿದರೂ ಸಮಸ್ಯೆ ಬಗೆಹರಿಯುವ ಲಕ್ಷಣ ಕಾಣದ ಕಾರಣ ಉದ್ವಿಗ್ನತೆ ಹೆಚ್ಚಾಯಿತು. ಈ ವೇಳೆ ದಾಂಡೇಲಿ ಪೊಲೀಸ್ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್ ಸ್ಥಳಕ್ಕೆ ಆಗಮಿಸಿ ಮಧ್ಯಸ್ಥಿಕೆ ವಹಿಸಿದರು. ಜಿಲ್ಲಾಧಿಕಾರಿಗಳೊಂದಿಗೆ ಸಭೆ ನಡೆಯುವ ಭರವಸೆ ದೊರೆತ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಿಂತೆಗೆದುಕೊಳ್ಳಲಾಯಿತು. G+2 ಮನೆಗಳ ಸಮಸ್ಯೆಯನ್ನ ಶೀಘ್ರ ಪರಿಹರಿಸುವಂತೆ ಹೋರಾಟಗಾರರು ಆಗ್ರಹಿಸಿದರು. ಬಹುಜನ ಚಳುವಳಿ ಸಂಘಟನೆಯ ದೇವೇಂದ್ರ ಮಾದರ್ ಹಾಗೂ ಭೀಮ್ ಆರ್ಮಿ ಅಧ್ಯಕ್ಷ ಸತೀಶ್ ನಾಯ್ಕ್ ಬೆಂಬಲ ವ್ಯಕ್ತಪಡಿಸಿದರು. ಹೋರಾಟ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಸ್ಪಷ್ಟ ನಿರ್ಧಾರ ಕೈಗೊಳ್ಳುವ ನಿರೀಕ್ಷೆಯಲ್ಲಿ ಫಲಾನುಭವಿಗಳು ಇದ್ದಾರೆ. ಜಿಲ್ಲಾ ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಬೇಕು ಬೇಕು ಬೇಕು.
ಎಲ್ಲರೂ ನೋಡಿ.
ನಿವೇಶನ ಕುರಿತು ಹಾಗೂ G+2 ಮನೆಗಳ ಕುರಿತು ವಿಳಂಬನ ಧೋರಣೆಯ ಆಗ್ತಾ ಇರುವಂಥ ವಿಷಯ ಕುರಿತು ನಾವು ಇವತ್ತಿನ ದಿವಸ ನಗರಸಭೆಗೆ ಪೌರಾಯುಕ್ತರಿಗೆ ಭೇಟಿಯಾಗಿ ಅವ್ರ ಜೊತೆಯಲ್ಲಿ ಮಾತನಾಡಕ್ಕಂತೇಳಿ ಬಂದರೆ ಸಿಬ್ಬಂದಿಗಳು ಇಲ್ಲಿ ಇಲ್ಲದೆ ಇರೋದು ಮತ್ತು ಇಲ್ಲಿ ತಮ್ಮ ಕೆಲಸದ ನಗರಸಭೆ ಸಿಬ್ಬಂದಿನೇ ಇಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯುತ ಅಧಿಕಾರಿಗಳೇ ಇಲ್ಲಿ ಕಾಣಿಸ್ತಾ ಇಲ್ಲ. ಹೀಗಾಗಿ ಈಗಾಗಲೇ ನಿವೇಶನ ಒಂದು ಏನು G+2 ವಿಷಯ ಕುರಿತು ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ. 84 ಮನೆಗಳನ್ನು ಕೊಡ್ತೀವಿ ಅಂತ ಹೇಳಿದರು. 84 ಮನೆಗಳನ್ನು ಕೊಡುವುದು ಭಾಳಷ್ಟು ವಿಳಂಬ ಆಗ್ತಾ ಇದೆ. ನಿಗದಿತ ಸಮಯದಲ್ಲೇ ಕೊಡಬೇಕಾಗಿತ್ತು ಅವರು. ಅದಕ್ಕೆ ಸುಳ್ಳು ಕಾರಣವನ್ನು ಹೇಳಿ ಮುಂದೂಡ್ತಾ ಇದ್ದಾರೆ. ಯಾವುದೇ ಅವ್ರು ಹೇಳ್ತಕ್ಕಂಥದ್ದು ಸಕಾರಣ ಇಲ್ಲ.
ಜನರಿಗೆ, ಬಡ ಜನರಿಗೆ ವಸತಿ ಇಲ್ಲ ಅಂತೇಳಿ ದಾಂಡೇಲಿ ನಗರಸಭೆಗೆ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ರು. ಸುಮಾರು 3,000 ಜನಕ್ಕೂ ಹೆಚ್ಚು ಮೇಲ್ಪಟ್ಟು ಜನ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದಾಗ ಇಲ್ಲಿರುವ ನಗರಾಡಳಿತ, ಜಿಲ್ಲಾಡಳಿತ ಹಾಗೂ ಈ ಸರ್ಕಾರದವರು ಸೇರಿ ಈ G+2 ಮನೆ ಕಟ್ಟುವಂಥ ಒಂದು ವಸತಿ ಯೋಜನೆಯನ್ನು ಜಾರಿ ತಂದರು. ಈ ವಸತಿ ಯೋಜನೆ ಕರ್ನಾಟಕದಾದ್ಯಂತ ಬೇರೆ ಬೇರೆ ನಗರಗಳಲ್ಲಿ ಭಾಳ ಯಶಸ್ವಿಯಾಗಿ ಮನೆ ಕಟ್ಟಿ ಎಲ್ಲ ಅಲ್ಲಿ ಅರ್ಜಿದಾರರಿಗೆ, ಫಲಾನುಭವಿಗಳಿಗೆ ಆ ನಿವೇಶನ ಮಂಜೂರಾಗಿ ಅವರು ಆ ಮನೆಗಳಲ್ಲಿ ವಾಸ ಮಾಡ್ತಾ ಇರೋದು ನಾವು ಬೇರೆ ಕರ್ನಾಟಕದ ಬೇರೆ ಬೇರೆ ನಗರಗಳಲ್ಲಿ, ತಾಲೂಕುಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಆದರೆ ದಾಂಡೇಲಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇರದಂಥ ಪರಿಸ್ಥಿತಿ ದಾಂಡೇಲಿ ನಗರದಲ್ಲಿದೆ. ಇಲ್ಲಿ ಈ ಮನೆ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ಯಾವಾಗ? 2018ರಲ್ಲಿ ಆ ಗುತ್ತಿಗೆದಾರ ಈ G+2 ಮನೆಗಳನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಈಗ 2026 ಬಂತು. 8 ವರ್ಷ ಕಳೆದರೂ ಇನ್ನೂ ಆ 1100 ಮನೆಗಳನ್ನು ಕಟ್ಟಿ ಪೂರ್ಣ ಮಾಡ್ತಾ ಇಲ್ಲ. ಇವಾಗ ಹೊಸ ನಾಟಕ ಚಾಲು ಮಾಡಿದ್ದಾರೆ, 50 ಮನೆ ಕಟ್ಟೋದು, 100.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯವರು ಮತ್ತು ಎಲ್ಲ ಸಾರ್ವಜನಿಕ ಸೇರಿ ಏನೋ ಒಂದು ಆಶ್ರಯ ಮನೆ ಬೇಕಂತೇಳಿ ಹೋರಾಟವನ್ನು ಸ್ಟಾರ್ಟ್ ಮಾಡಿದರು. ಈ ಹೋರಾಟ ಸುಮಾರು 10-15 ವರ್ಷದಿಂದ ಹೋರಾಟ ಇರ್ಬೋದು. ದಾಂಡೇಲಿ ಒಂದು ಅಭಿವೃದ್ಧಿಗಾಗಿ ಹೋರಾಟ, ಏನು ಅವರ ಮನೆ ಉದ್ಧಾರ ಮಾಡ್ಕೊಳ್ಳಿಕ್ಕೆ ಮಾಡ್ಕೊಂತ ಹೋರಾಟ ಅಲ್ಲ ಇದು. ಇದು ದಾಂಡೇಲಿ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡ್ಕೊಂತ ಹೋರಾಟ ಇದು. ಈ ಹೋರಾಟ ಹತ್ತಿಕ್ಕಲು ಭಾಳ ಪ್ರಯತ್ನಗಳು ನಡೆದಿದ್ದು, ಭಾಳ ಪ್ರಯತ್ನ ನಡೆದಿದ್ದು. ಅವಾಗ ನಮಗೂ ಮಾಹಿತಿ ಬಂದ ತಕ್ಷಣ ನಾವೆಲ್ಲ ಎಂಟ್ರಿ ಆದೇವು. ಅವಾಗ ಅದು ಅಕ್ರಮ್ ಸಾಹೇಬ್ರು ಗೊತ್ತಿರ್ಬೋದು. ನಾವೆಲ್ಲರೂ ಎಂಟ್ರಿ ಆದ ತಕ್ಷಣ ಸ್ವಲ್ಪ ಅವರು ಹತ್ತಿಕ್ಕುವಂತ ಮಂದಿ ಸ್ವಲ್ಪ ದೂರ ಸರಿದ್ರು. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಭಾಳ ಹೆಮ್ಮೆಯಿಂದ ಇವತ್ತು ನಮ್ಮ ಎಲ್ಲ ನಮ್ಮ ಬಡ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾರಿಗೆ ನಿಜವಾಗ್ಲೂ ಮನೆ ಇಲ್ಲ ಅವರು ಇನ್ನು ಒಂದು ವಾರ ನಮ್ಮ ಜಿಲ್ಲಾಧಿಕಾರಿ ಅವರು ಬರ್ತಾರೋ ಬಿಡ್ತಾರೋ ಆ ಮಾತು ಬೇರೆ. ದಾಂಡೇಲಿ ಸಾರ್ವಜನಿಕರ ಮೇಲೆ ಅವ್ರಿಗೆ ಏನಾದರೂ ಸ್ವಲ್ಪ ಆದ್ರೂ ಕಾಳಜಿ ಇದ್ರ ಇಲ್ಲಿವರೆಗೂ ಬಂದು ಅವರು ಒಂದು ಮೀಟಿಂಗ್ ಮಾಡಬೇಕಾಗಿತ್ತು.
हेलो हेलो, हाँ, मीटिंग में हूँ। हाँ, बोलो।
ದಾಂಡೇಲಿ ಸಾರ್ವಜನಿಕ ಸಭೆ ಕರಿಬೇಕಂತೇಳಿ ನಾನು ಹಲವಾರು ಬಾರಿ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೊಂಡೇನಿ. ಇದುವರೆಗೂ ಅವ್ರು ಬಂದಿಲ್ಲ ಅಂದ್ರೆ ಈಗ ನಮಗೇನೋ ಒಂದು ಅನುಮಾನ, ಜಿಲ್ಲಾಧಿಕಾರಿಯವರು ದಾಂಡೇಲಿಗೆ ಯಾಕೆ ಬರ್ತಾ ಇಲ್ಲ, ಅಥವಾ ಇಲ್ಲಿ ಅಧಿಕಾರಿಗೆ ಅವರಿಗೆ ಏನಾದರೂ ಒಂದು ಸಂಬಂಧ ಇದೆ ಯಾರಿಗೆ ಗೊತ್ತು. ಈ ಒಂದು ಅನುಮಾನ ಬರೋಕ್ಕಿಂತ ಮುಂಚೆ ಮಾನ್ಯ ಜಿಲ್ಲಾಧಿಕಾರಿಯವರು ನಗರಸಭೆಗೆ ಬಂದು ಸಾರ್ವಜನಿಕ ಸಭೆ ಕರಿಬೇಕು. ಕೇವಲ ಅಧಿಕಾರಿಗಳ ಸಭೆ ಅಲ್ಲ, ನಗರಸಭಾ ಸದಸ್ಯರ ಸಭೆ ಅಲ್ಲ, ಸಾರ್ವಜನಿಕ ಎಲ್ಲರೂ ಇರಬೇಕು. ಯಾಕಂದ್ರೆ ಸಾರ್ವಜನಿಕರ ಮಾಹಿತಿಯನ್ನು ಕೇಳುವಂತ ಒಬ್ರು ಜಿಲ್ಲಾಧಿಕಾರಿಯವರು ನಾವು ಅನ್ಕೋಬೇಕು ಬೇಡ. ನೀವು ಅಲ್ಲಿ ಕುಂತು ಇಲ್ಲಿ ಮಾಹಿತಿ ತಗೊಂಡ್ರೆ ನಮಗೆ ಅರ್ಥ ಆಗೋದಿಲ್ಲ. ದಯವಿಟ್ಟು ಇದರಲ್ಲಿ ಈ ಒಂದು ಆಶ್ರಯ ಮನೆಯಲ್ಲಿ SC ST ಇದ್ದಾರೆ, ಹಿಂದುಳಿದ ವರ್ಗ ಇದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಎಲ್ಲರೂ ಇದ್ದಾರೆ. ನಾವಂತೂ ಇಡೀ SC ST ಸಂಘಟನೆ ನಮ್ಮ ಇವ್ರ ಜೋಡಿ ನಮ್ಮ ಅಕ್ರಮ
ಏನು ಚೋರಿ ಮಾಡಿಲ್ಲ, ಏನು ಯಾರ್ದ ತುಡುಗ್ ಮಾಡಿಲ್ಲ, ಯಾರು ಚಾಡಿ ಮಾಡಿಲ್ಲ, ಯಾರು ಇದು ಮಾಡಿಲ್ಲ. ಯಾಕಪ್ಪ ನಾವೆಲ್ಲ ಅಡ್ಡಾಡಕತ್ತೇವ ಅಡ್ಡಾಡಕತ್ತೇವ, ಯಾಕಿಲ್ಲ ನಮ್ಗೆ ಯಾಕೆ ಮನಿ ಇಲ್ಲ? ನಾವೇನು ಅಂಥದ್ದು ಪಾತ್ಮ ಮಾಡಿ ನಮ್ಗಿಂತ ಈಗೀಗ ಬಂದಾರ ಅವ್ರಿಗೆ ಮನಿ ಸಿಗಾಕತ್ತೈತಿ, ನಮ್ಗೆ ಯಾಕಿಲ್ಲ? ನಾವೇನು ಮಾಡೇವು ಅಂಥದ್ದು? ಮತ್ತೆ ಮಾಡೋದು ಇದು ಮಾಡಿ ಇದು ಮಾಡಬ್ಯಾಡ್ದ. ಎಲ್ಲಾರ್ಗು ಅಷ್ಟ ಮಾಡ್ರಿ. ಸಿಕ್ಕಾರ ಸಿಕ್ಕು ಅವ್ರು ಕೇಳ್ತಾರೆ ನಮ್ಗೆ, ಏನು ಮಾಡಿರಿ ನೀವು? ಹಾಂ, ಏನು ಮಾಡಿ ಬ ಸಿಗ್ತೈತೆ, ನಾಳೆ ಸಿಗ್ತೈತೆ, ನಾ ಸುಡ್ಗಾಡಕ್ಕೆ ಹೋಗದ್ಮೇಲೆ ಸಿಗ್ತೈತೆ ನೀವು ಅವಾಗ ಬಿದ್ದ ಮೇಲೆ ಅವಾಗ ನಮ್ಗೆ ಮನೆ ಸಿಗ್ತಾವ. ನಾಯಿ ತಿರ್ಗಿದಂಗೆ ತಿರ್ಗಾ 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 ತಿರ್ಗಾತ್ತೇವ. ಇವತ್ತು ಹಾಂ ಇಲ್ಲವ ನಿನ್ನ ಕೈಲಿ ಆಗೋದಿಲ್ಲ ಹೋಗ್ರಿ ನೀವು ಅಂತಾರೆ ನಮ್ಗೆ. ಎಲ್ಲಿ ಹೋಗೋನು ನಾವು? ಎಲ್ಲಿ ಹೋಗೋನು? ಬಿಡಪ್ಪ, ಯಾರ್ದಾರು ತುಡುಗ್ ಮಾಡೇ ಯಾರು ಚಾಡಿ ಮಾಡ್ಯಾವ ಆದ್ರೆ ನಮ್ಗೆ ಹೆದರ್ಕಿ. ಯಾರು ಚಾಡಿ ಮಾಡಲಿಲ್ಲ ಅಂದ್ರೆ ಯಾರು ಹೆದರ್ಕೆ ಐತಿ ನಮ್ಗೆ? ಯಾಕೆ ನಮ್ಗೆ ಯಾಕೆ ಮನಿ ಇಲ್ಲ?
ರೊಕ್ಕ ತುಂಬ್ಯಾವ, ಯಾರ್ದು ಹರಾಮ್ದಿಲ್ಲ. ಬಡ್ಡಿನೇ ತುಂಬ್ಯಾವ. ಇನ್ನೂ ನಮ್ಮ ಬಡ್ಡಿ ಸಾಲ, ಸಾಲ ಕೊಟ್ಟು ಬೂಟ್ಲೆ ಹೊಡಿತಾರೆ ನಮಗೆ, ಕೊಡ್ರಿ ರೊಕ್ಕ ಅಂತಾರೆ. ನಾವ್ ಎಲ್ಲಿಂದ ಕೊಡೋನು? ನಮ್ ದುಡ್ಯಾರ ಅದಾರ ಮಂದಿ. ದುಡ್ಯಾರ ಯಾರು ಇಲ್ಲ ನಮ್ಗೆ. ಅವ್ರ ಕಡೆ ಕೈ ಚಾಚ್ಬೇಕು, ಇವ್ರ ಕಡೆ ಹೆಚ್ಚು ಹಚ್ಬೇಕು. ಯಪ್ಪ ನಿನ್ ಕೊಡ್ತೇವಪ್ಪ, ನಮ್ಗೆ ಎಲ್ಲಾದ್ರ ನಮ್ಮ ಮನೆ ಇಲ್ಲಾಂದ್ರೆ ನಮ್ಗೆ ಖುಲ್ಲಾ ಜಾಗ ಕೊಡ್ರಿ, ನಾವು ಏನಾರ ಮಾಡ್ಕೋತೇವೆ. ಈಗ ನಿಮ್ಮ ಕೈಲಿ ಆಗೋದಿಲ್ಲ ಇದು. ನಮ್ಮ ರೊಕ್ಕನ ಹೋದು ಮನಿನ ಇಲ್ಲ, ಮಂದ್ ಏನ್ ಮಾಡೋನು ನಾವು? ಇದ್ದಿದ್ದ ಬಂಗಾರ ನಾವು ಹಾಕೋ ಹೋಗೋದು, ಹೋಗಿ ಸ್ವಲ್ಪ ಕಟ್ಟೆ ಮನಿನ ಕಟ್ಟಾಕತ್ತೇನಪ್ಪ. ಈಗ ನಮ್ಮ ಗಂಡುಗಳು ಕೇಳಿದ್ರೆ ಬೂಟ್ಲೆ ಹೊಡಿತಾರ ನಮ್ಗೆ. ಯಾರ್ಗಾರ ಗೆನ್ಯಾರ ಕೊಟ್ಟಿದೇನು, ಹಡ್ಸು ಕೊಡ ರೊಕ್ಕ ಇದಂತ ಯಾರು ಹೇಳೋನು ನಾವು? ತಾಯಿ ತಂದೆ ಅದಾರ, ಯಾರಿಗಂತ ಹೇಳೋನು?
ನಮ್ಮ ಮನೆಗಳು ನಮ್ಗೆ ಲಘು ಕೊಡ್ರಿ. ನಾವು ಎಲ್ಲ ಸಾಲ ಗೀಲ ಮಾಡಿ ಮನೆಗಳು ಇದು ಮಾಡೇವು. ನೀವು ಯಾವಾಗ ಕೊಡ್ತೀರಿ ನೋಡ್ರಿ. ಇಲ್ಲಾರ ನಮ್ಗೆ ರೊಕ್ಕ ಇದು ಬಡ್ಡಿ ಹಾಕ ನಮ್ಮ ಜಾಗ ನಮ್ಗೆ ಕೊಡ್ರಿ, ಅದ್ರ ವ್ಯವಸ್ಥೆ ಮಾಡ್ರಿ. ನಾವ್ ಏನ್ ಮಾಡ್ಬೇಕು ಹೇಳಿ ಸರ್?
ನೀವೇನ್ ಕೆಲಸ ಮಾಡ್ತೀರಿ?
ನಾವು ಹೋಟೆಲ್ ಕೆಲಸ ಮಾಡ್ತೇವ್ರಿ.
ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ?
ಇವತ್ತು ಹೋಗಿ ಬಂದೇನಿ ಇಲ್ಲಿ ಸ್ವಲ್ಪ.
ಯಾಕೆ ಮನೆ ಕೊಳ್ಳಿಲ್ಲ? ದುಡ್ಡು ತುಂಬಿದ್ರಿ?
ಹಾ, ದುಡ್ಡು ತುಂಬಿ 75,000, 75,000.
70,000.
ಹಾ.
ಏನ್ ಹೇಳಿದ್ರಿ ಈಗ?
ಅದು ನಮ್ಮ ಮನೆ ಬೇಕಂತ ಇದು ಹೋರಾಟ ಹಾಕ್ಬೇಕ್ರಿ.
ನನ್ನ ಮಗಾನು ಹ್ಯಾಂಡಿಕ್ಯಾಪ್ ಇದಾನ್ರಿ. ಮನಿ ಬಾಡಿಗೆ ಒಂದ ವರ್ಷ ಇಟ್ಕೋತಾರ್ರಿ, ಮತ್ತು ವರ್ಷದ್ನ್ಯಾಗ ಖಾಲಿ ಮಾಡಂತಾರ. ಇದ್ದಿದ್ದು ಬಂಗಾರ ಎಲ್ಲ ಇದು ಮಾಡಿ ನನ್ನ ಗಂಡ ಗೌಂಡಿ ಕೆಲಸ ಮಾಡ್ತಾರ್ರಿ. ಎರಡು ಹೆಣ್ಣ ಒಂದು ಹ್ಯಾಂಡಿಕ್ಯಾಪ್ ಮಗ ಇದಾನ. ಅಷ್ಟೆಲ್ಲ ರೊಕ್ಕ ನಾವು ತುಂಬಿನೂ ನಮಗೆ ಮನಿ ಕೊಡಾತಿಲ್ಲ. ಓಡ್ಯಾಡಿ ಓಡ್ಯಾಡಿ ಎಷ್ಟೊಂದು ಸಾಯುನ್ ಹೇಳ್ರಿ ನಾವು. ಈಗ ಮನಿ ಖಾಲಿ ಮಾಡಂದಾರ್ರಿ, ಒಂದು ತಿಂಗಳು ಖಾಲಿ ಮಾಡ್ಬೇಕು. ನಾ ಎಲ್ಲಿ ಹೋಗ್ಬೇಕು? 3,000, 3,500 ತುಂಬಾಕ್ ಆಕೈತ್ರಿ? 500 ರೂಪಾಯಿ ಪೇಮೆಂಟ್ ಒಳಗೆ ಆಕೈತಿನ್ ಹೇಳ್ರಿ ನಮಗೆ? 500, 600 ರೂಪಾಯಿ ಪೇಮೆಂಟ್ ಒಳಗೆ ಆಕೈತಿ ನಮಗೆ? ಇದು ಕೊಡ್ತಾರಂತ ಆಶೆಲಿಂದ ನಾವು ತುಂಬಿವಿ ರೊಕ್ಕ, ಆದ್ರೂ ಕೊಡ್ತಾ ಇಲ್ಲ ಇವರು. ನಮ್ಗೆ ಯಾಕೆ ಹಿಂಗೆ ಮಾಡ್ತಾರ್ರಿ? ಎಲ್ಲ ಕಡೆ ಕೊಟ್ಟಾರ, ನಮಗೆ ಕೊಡಂಗಿಲ್ಲ ಅಂದ್ರೆ. ಈಗ 108 ಮನಿ ಕೊಟ್ಟಾರ, ಅದ್ರೊಳಗೆ ಯಾರೂ ಬಂದಿಲ್ಲ. ಅವರ ಮನಿ ನಮಗಾರ ಕೊಡ್ರಿ, ನಾವರ ಬಂದಿರ್ತೀವಿ. ಇಲ್ಲಾರ ಜಾಗ ಆದ್ರೂ ಕೊಡ್ರಿ, ನಾವು ಗುಡ್ಸ್ಲಾದ್ರೂ ಹಾಕಿರ್ತೀವಿ. ನಮಗೆ ಬಾಡಿಗೆ ಮನಿ ಕಟ್ಲಿಕ್ಕೆ ಆಗಲ್ಲ. ನಮ್ದು ಒಂದು ಸ್ವಲ್ಪ ಆದ್ರೂ ನಿಮಗೆ ತಾತೈತ್ರಿ ಕರಣೆ, ಒಂದು ಸ್ವಲ್ಪ ಆದ್ರೂ ಬರ್ತೈತಿ. ಎಲ್ಲರೂ ಚೇಂಜ್ ಆಗ್ತಾ ಆಗ್ತಾ ಹೋಗ್ತಾರೆ, ಕಮಿಷನರ್ ಚೇಂಜ್ ಆಗ್ತಾ ಇರ್ತಾರ. ನಾ ಹ್ಯಾಂಡಿಕ್ಯಾಪ್ ಇದ್ದೀರಿ, ಎರಡಕ್ಕಂತ ತುಂಬ ಅಂದ್ರಿ ನನಗೆ. ಇವ್ರು ಬಿಟ್ಟಿಲ್ಲ ನನಗೆ. 3 ದಿನ ಒಳಗೆ ನಾವು ಸಂಘ ಒಳಗೆ ಇದು ತೆಗೆದ ತುಂಬಿವ್ರಿ ಇಲ್ಲಿ ಮತ್ತೆ 25,000 ರೂಪಾಯಿ. ಹ್ಯಾಂಡಿಕ್ಯಾಪ್ ಇದ್ರ ನಿಮ್ಮ ಮನೆ ಒಳಗೆ ಏನು ನಮ್ಮ ಮನೇಲಿಂದ ತುಂಬಲಿ ಏನಂದ್ರಿ ಇವ್ರ. ಮತ್ತೆ ತುಂಬ್ದೆ ನಾ 70,000 ರೂಪಾಯಿ ತುಂಬಿನಿ. ಯಾರಿಗೇನು ಹೆದರ್ಬೇಕ್ರಿ ದುಡ್ಡು ತುಂಬಿದಕ್ಕೆ? ನಮ್ಮ ಮನೆ ನಮಗೆ ಕೊಡ್ಬೇಕಲ್ರಿ. ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾವು ಎಲ್ಲಿ ಹೋಗುನು ಹೇಳ್ರಿ? ನಾವು ಇಲ್ಲೇ ಕುಂದಿರ್ತೀವಿ. ಇವ್ರು ಏನಾದ್ರು ಸೊಲ್ಯೂಷನ್ ಹೇಳೋ ಮಟ್ಟ ಇಲ್ಲೇ ಇರ್ತೀವ್ರಿ ನಾವು. ನಮಗೆ ಇಷ್ಟ.
15 साल से भाड़े में हम लोग, 10 साल से पैसा भर के हुआ, ये देते देते बोल के घर बांध के वो जो रहे घर है सारे, वो घर दे दिए वो लोग। हम लोग को घर नहीं है, हम लोग भाड़ा भर भर के बस हो गया हमारे को। हम लोग कुली।